ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ ಅಂತ ಭಾವಿಸ್ತಾ ಬನ್ನಿ, ಇವತ್ತು ನಮ್ಮ ಮನೆಯಲ್ಲಿ ಮೃದುವಾಗಿ ಪಡ್ಡು ಮತ್ತು ಚಟ್ನಿ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ಮತ್ತು ಹೊಸದಾಗಿ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಪಡ್ಡು ಮಾಡೋದಕ್ಕೆ ಏನೇನು ಬೇಕಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನಾನು ಇಲ್ಲಿ 2.5 ಗ್ಲಾಸ್ ಅಕ್ಕಿ, ಅಂದರೆ ರೇಷನ್ ಅಕ್ಕಿ ಬಳಸ್ತಾ ಇದ್ದೀನಿ, ನೋಡ್ಬೋದು ನೀವು. ಇದಕ್ಕೆ ಒಂದು ಸಣ್ಣ ಬೌಲ್ನಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ ನಾನು. ಉದ್ದಿನಬೇಳೆ ಇಲ್ಲಾಂದರೆ ಉದ್ದಿನ ಗುಂಡಾದರೂ ನೀವು ಹಾಕ್ಬೋದು. ಹಾಗೆ 2 ಸ್ಪೂನು ಕಡಲೆಬೇಳೆ, ಒಂದು ಸಣ್ಣ ಬೌಲು ಅವಲಕ್ಕಿ, ಅರ್ಧ ಸ್ಪೂನು ಮೆಂತ್ಯಕಾಳು ಹಾಕ್ತಾಯಿದ್ದೀನಿ ನಾನಿಲ್ಲಿ. ಎಲ್ಲನೂ ಚೆನ್ನಾಗಿ ವಾಶ್ ಮಾಡಬೇಕು. ಒಂದು 3-4 ಸಲ ವಾಶ್ ಮಾಡಿದರೆ ಚೆನ್ನಾಗಿರುತ್ತೆ. ಇದನ್ನು ನಾನು 6 ಗಂಟೆ ನೆನೆಯೋಕ್ಕೆ ಬಿಟ್ಟಿದ್ದೆ. ಟೈಮಿಲ್ಲ ಅನ್ನೋರು 4 ಗಂಟೆ ಆದರೂ ನೆನೆಸ್ಕೋಬೋದು. 6 ಗಂಟೆ ನೆನೆಸಿದ ಅಕ್ಕಿ ಈಗ ಇದನ್ನು ಮಿಕ್ಸಿಗೆ ಹಾಕ್ತೀನಿ. ಇಲ್ಲಿ ನಾನು 3 ರೌಂಡ್ ಹಾಕ್ತಾಯಿದ್ದೀನಿ. ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಹಿಟ್ಟು ನೋಡಿ. ಇದಕ್ಕೆ ನೀರು ಏನು ಮಿಕ್ಸ್ ಮಾಡೋದು ಬೇಡ. ಮಿಕ್ಸಿಗೆ ಹಾಕಿದ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫುಲ್ ನೈಟ್ ಪ್ಲೇಟ್ ಮುಚ್ಚಿ ನೆನೆಯೋಕ್ಕೆ ಬಿಡ್ತೀನಿ ನಾನು. ಮಾರ್ನಿಂಗೆ 2 ಸ್ಪೂನು ಸಣ್ಣ ಉಪ್ಪು ಹಾಕಿದ್ದೆ ನಾನು. ನೋಡಿ, ಹಿಂದಿನ ದಿನ ನೆನೆಸಿದ ಹಿಟ್ಟು ಯಾವ ಥರ ಇದೆ ಅಂತ. ಈಗ ಇದಕ್ಕೆ 2 ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು 10 ನಿಮಿಷ ಬಿಡೋಣ. ಅಷ್ಟೊತ್ತಿಗೆ ನಾವು ಚಟ್ನಿಗೆ ಏನೇನು ಬೇಕು ರೆಡಿ ಮಾಡ್ಕೊಳ್ಳೋಣ. ಸಣ್ಣ ಬೌಲಷ್ಟು ಶೇಂಗಾ ಹಾಕಿ ಕೆಂಪಗೆ ಆಗೋವರೆಗೂ ಹುರಿತಾ ಇದ್ದೀನಿ ನಾನಿಲ್ಲಿ. ಹುರಿದಿದ್ದು ಒಂದು ಪ್ಲೇಟ್ನಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಹಾಗೆ 2 ಸ್ಪೂನ್ ಪುಟಾಣಿ ಹಾಕಿ ಅದನ್ನು ಕೆಂಪಗೆ ಆಗೋವರೆಗೂ ಹುರಿತಾ ಇದ್ದೀನಿ ನೋಡಿ. ಈ ಥರ ಹುರಿಬೇಕಾಗುತ್ತೆ, ನೀವು ಕೈ ಬಿಡಲಾರ್ದೆ ಹುರಿಬೇಕು ಇದನ್ನು, ಯಾಕಂದರೆ ಬೇಗ ಬ್ಲ್ಯಾಕ್ ಆಗಿಬಿಡುತ್ತೆ ಇದು. ಖಾರಕ್ಕೆ 4 ಹಸಿರು ಮೆಣಸಿನ್ಕಾಯಿ ನಾನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರಿಬೇಕು, ಮೆತ್ತಗಾಗೋವರೆಗೂ ಹುರಿಬೇಕು. ಇಷ್ಟು ಹುರಿದ್ರೆ ಸಾಕು. ಈಗ ಇದನ್ನು ತಣ್ಣಗಾಗಲು ಬಿಟ್ಟಿದ್ದೀನಿ ನೋಡಿ ನೀವು. ಈಗ ಮಿಕ್ಸಿಗೆ ಹಾಕಿ ಚಟ್ನಿಯನ್ನು ರುಬ್ಕೊಂಬರೋಣ. ರುಬ್ಬಿದ ಚಟ್ನಿಯನ್ನು ಒಂದು ಸಣ್ಣ ಪಾತ್ರೆಗೆ ಹಾಕಿ ಇದಕ್ಕೆ ಒಗ್ಗರಣೆ ಕೊಡೋಣ. ಹುರಿದ ತವದಲ್ಲೇ ನಾನಿಲ್ಲಿ ಒಗ್ಗರಣೆ ಕೊಡ್ತಾಯಿದ್ದೀನಿ. 1 ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅದಕ್ಕೆ ಕರಿಬೇವು, ಹಾಗೆ ಸ್ವಲ್ಪ ಉದ್ದಿನಬೇಳೆ ಬಾಯಿಗೆ ಸಿಗಲಿ ಅಂತ ಕೆಂಪಗಾಗೋವರೆಗೂ ಹುರಿಬೇಕು.
ಸಣ್ಣ ಸ್ಪೂನ್ ತಗೊಂಡು ಕೈ ಆಡಿಸಿ ಈಗ ಕೆಂಪಗಾಗಿದೆ. ಒಗ್ಗರಣೆ ಹಾಕಿದ್ದೀನಿ ನಾನು. ಉಪ್ಪು ಮಿಕ್ಸ್ ಮಾಡಿದ್ದೀನಿ ನಾನು ಆವಾಗಲೇ, ಬಟ್ ಅದನ್ನು ತೋರಿಸಿಲ್ಲ ನಾನು. ಹಾಗೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚಟ್ನಿ ರೆಡಿಯಾಗಿದೆ. ಬನ್ನಿ ಪಡ್ಡು ಮಾಡೋದು ತೋರಿಸ್ತೀನಿ. ಮೊದಲೇ ನಾನು ಪಡ್ಡು ಮಾಡೋ ತವನ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಹಿಟ್ಟನ್ನು ಒಂದೊಂದಕ್ಕೆ ಒಂದೊಂದಕ್ಕೆ ಹಾಕ್ತಾ ಇದ್ದೀನಿ ನಾನಿಲ್ಲಿ, ನೋಡ್ಬೋದು ನೀವು. ಈಗ ಇದನ್ನು ಸಣ್ಣ ಉರಿಯಲ್ಲಿ 2 ನಿಮಿಷ ಬೇಯಿಸ್ಕೋಬೇಕು, ಪ್ಲೇಟ್ ಮುಚ್ಚಿ. ತಿರ್ಗಾ ಪಡ್ಡು ತೆಗೆದು ಹಾಕಿ ಹಿಂದ್ಗಡೆ 2 ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸ್ಕೊತೀನಿ ನಾನು. ಸಣ್ಣ ಉರಿಯಲ್ಲಿ ಬೇಯಿಸಿದರೆ ಮೃದುವಾಗಿ ಪಡ್ಡು ರೆಡಿ ಆಗುತ್ತೆ. ಫುಲ್ ಉರಿಯಲ್ಲಿ ಬೇಯಿಸಿದರೆ ಮೇಲಷ್ಟೇ ಬೆಂದಿದೆ ಅಂತ ಕಾಣುತ್ತೆ, ಬಟ್ ಒಳಗಡೆ ಹಿಟ್ಟಿಟ್ಟು ಹಾಗೆ ಇರುತ್ತೆ. ಅದಕ್ಕೆ ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕು, ಪಡ್ಡು ಆವಾಗ ಚೆನ್ನಾಗಿ ಬರುತ್ತೆ. ಮೃದುವಾಗಿ ಪಡ್ಡು ಮತ್ತು ಚಟ್ನಿ ರೆಡಿಯಾಗಿದೆ. ಬನ್ನಿ ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಓಪನ್ ಮಾಡಿದಾಗೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಕಾಣಿಸುತ್ತೆ ನೋಡಿ. ಕೈಲೂ ಫ್ರೆಶ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಸ್ಮೂತಾಗಿದೆ.
ಮೊದಲು ನನ್ನ ಮಗನಿಗೆ ಕೊಡ್ತಾ ಇದ್ದೀನಿ. ಕೊಟ್ಟ ಮೇಲೆ thank you mummy ಅಂತ ಹೇಳ್ದ.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ and thank you for watching.